ನಮಸ್ತೆ ಸ್ನೇಹಿತರೆ, ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಕೆಲವೊಂದು ಹುದ್ದೆಗಳಿಗೆ, ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಒಂದು ಪರೀಕ್ಷಾ ವೇಳಾಪಟ್ಟಿ ಕೊಟ್ಟಿದ್ದಾರೆ. ಸೊ ಈ ಒಂದು ಟೈಮ್ ಟೇಬಲ್ನ ನಾನು ಫೆಬ್ರವರಿ ಮಂತಲ್ಲಿ ಯಾವೆಲ್ಲ ಎಕ್ಸಾಮ್ಸ್ ಇದ್ದಾವೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಓಕೆ, ನೋಡಿ, PSC 1 ಇದು ನೋಟಿಫಿಕೇಷನ್ ಆಗಿದ್ದು 13/3/2024ರಲ್ಲಿ. ಓಕೆನಾ? ಇದರಲ್ಲಿ ನೋಡಿ, ಇಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರು ಹುದ್ದೆಗಳಿಗೆ ಒಟ್ಟು 20 ಹುದ್ದೆಗಳಿಗೆ ಉಳಿಕೆ ಮೂಲವೃಂದದಿಂದ ಈ ಒಂದು ಹುದ್ದೆಗಳು ಕಾಲ್ಫರ್ ಮಾಡಿದರು. ಸೊ ಯಾರೆಲ್ಲ ಅರ್ಜಿ ಸಲ್ಲಿಸಿರ್ತಕ್ಕಂಥವ್ರು ನೋಡಿ, ಭಾನುವಾರ ಫೆಬ್ರವರಿ 2/2/2025 ಈ ಒಂದು ಪರೀಕ್ಷೆ ಇರುತ್ತೆ. ಓಕೆ, ಹಾಗೆ ಇಲ್ಲಿ ನೋಡಿ, ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಈ ಒಂದು ಹುದ್ದೆಗಳಿಗೆ ಮೆಕ್ಯಾನಿಕಲ್ ವಿಭಾಗದಲ್ಲಿ ಒಟ್ಟು 10 ಹುದ್ದೆಗಳಿಗೆ ಕಾಲ್ಫರ್ ಮಾಡಿದರು. ಈ ಒಂದು ಎಕ್ಸಾಮ್ಸ್ ಬಂದು 8/2/2025 ಶನಿವಾರ ನಡೆಯುತ್ತೆ. ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಸಿವಿಲ್ ವಿಭಾಗದಲ್ಲಿ ಒಟ್ಟು 90 ಹುದ್ದೆಗಳಿದ್ವು. ಇದು ಬಂದು 16/2/2025 ಭಾನುವಾರ ಇರುತ್ತೆ ಈ ಒಂದು ಎಕ್ಸಾಮು. ಹಾಗೆಯೇ ಭೂಮಾಪನ, ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರ ಹುದ್ದೆಗಳು ಒಟ್ಟು 24 ಹುದ್ದೆಗಳಿದ್ವು. ಆ ಒಂದು ಎಕ್ಸಾಮ್ಸ್ ಬಂದು ನೋಡಿ, 18/2/2025 ಮಂಗಳವಾರ ಇರುತ್ತೆ. ಓಕೆ, ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿ ಕಾರ್ಖಾನೆಗಳ ಸಹಾಯಕ ನಿರ್ದೇಶಕರ ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ತಾರೋ ಅವ್ರಿಗೆ 19/2/2025 ಬುಧವಾರ ಈ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಓಕೆ, ಇದರಲ್ಲಿ ಬಾಯ್ಲರ್ಗಳ ಸಹಾಯಕ ನಿರ್ದೇಶಕರು 3 ಹುದ್ದೆಗಳಿಗೆ ಉಳಿಕೆ ಮೂಲವೃಂದದಲ್ಲಿ ನೋಡಿ, ಇದು 22/2025 ಗುರುವಾರ ಇರುತ್ತೆ. ಓಕೆ, ಹಾಗೆಯೇ ಅಂತರ್ಜಲ ನಿರ್ದೇಶನಾಲಯದಲ್ಲಿ ಭೂವಿಜ್ಞಾನಿ ಒಟ್ಟು 10 ಹುದ್ದೆಗಳಿದ್ದಾವೆ. ಅದು ಬಂದು 21/2/2025 ಶುಕ್ರವಾರ ಇರುತ್ತೆ. ಓಕೆ, ಸೊ PSC 1 RTBT ಇದು ನೋಡಿ, ಇದು ಕೂಡ ದಿನಾಂಕ 13/3/2024. ಸೊ ಮಾರ್ಚಲ್ಲಿ ಒಂದು ಅಧಿಸೂಚನೆ ಹೊರಡಿಸಿದ್ದು. ಇದು ಸಾಮಾನ್ಯ ಪತ್ರಿಕೆ ಒಂದು ಬಂದು ಹೈದರಾಬಾದ್ ಕರ್ನಾಟಕಕ್ಕೆ 23/2/2025 ಭಾನುವಾರ ಇರುತ್ತೆ. ಓಕೆ, ಹಾಗೆಯೇ ಲೋಕೋಪಯೋಗಿ ಇಲಾಖೆಯಲ್ಲಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಗ್ರೇಡ್ 1 ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥವ್ರು ಅವ್ರಿಗೆಲ್ಲ ನೋಡಿ, 24/2/2025 ಸೋಮವಾರ ಇದೆ. ಹಾಗೆಯೇ ಮಂಗಳವಾರ ಇದೆ. ನೋಡಿ, 27/2/2025 ಗುರುವಾರ ಮತ್ತು ಶುಕ್ರವಾರ ಇರುತ್ತೆ. ಓಕೆ, ಇಷ್ಟು ಎಕ್ಸಾಮ್ಸ್ಗಳು ಫೆಬ್ರವರಿ ಮಂತಲ್ಲಿರೋದು. ಸೊ ಮಾರ್ಚ್ ಮಂತಲ್ಲಿರೋದು ನಾನು ನೆಕ್ಸ್ಟ್ ಮಾರ್ಚ್ ಬಂದಾಗ ನಾನು ಅದು ವಿಡಿಯೋ ಮಾಡ್ತೀನಿ. ಓಕೆ, ಸೊ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಇದೇ ರೀತಿ ಒಳ್ಳೆ ಜಾಬ್ ಇನ್ಫಾರ್ಮೇಷನ್ಸ್ ತಿಳ್ಕೊಬೇಕು ಅನ್ನೋದಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ.